ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಫೈನಲಿ ಪೂಜೆ ಎಲ್ಲ ಮಾಡಾಯಿತು. ನೋಡ್ತಿರ್ಬೋದು, ಸನ್ರೈಸ್ ಇವಾಗ ಆಗಿದೆ.
Hello everyone, welcome back to Preethi's Prapancha. Yes, van ಬರುತ್ತೆ ಇವಾಗ. ಡೇ 3 ಕ್ಯಾನ್ವಾಸಿಗೆ ರೆಡಿಯಾಗಿ ನಿಂತಿದ್ದೀನಿ.
ಇವಾಗ ಫಸ್ಟು ಮನೋಜ್ನಳ್ಳಿಗೆ ಹೋಗಬೇಕು, ಹಾಗಾಗಿ ನಮ್ಮನೆ ಹತ್ರನೇ ಬಂದಿದೆ ವ್ಯಾನು.
ಇವತ್ತು ಬರ್ತಿದಂಗೆನೆ ಮಹದೇಶ್ವರ ದರ್ಶನ ಆಯಿತು. ಮಹದೇಶ್ವರ ದೇವಸ್ಥಾನ ಒಂದು ಊರು ಮುಗಿಸಿದ್ವಿ. ಮುಗಿಸ್ಬಿಟ್ಟು ಆಲ್ರೆಡಿ ಅವರೆಲ್ಲ ಹೋಗಿ ವೆಯ್ಟ್ ಮಾಡ್ತಿದ್ದಾರೆ. ನಾವು ಇವಾಗ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಊರು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಯಾವ ಊರು ಕರ್ಕೊಂಡು ಹೋಗ್ತಾರೆ ನೋಡೋಣ. ಇವತ್ತು ಇವಾಗ ಮನೋಗ್ನಳ್ಳಿ ಮುಗಿಸಿದ್ವಿ. ಎರಡನೇ ಊರು ಮುಗಿಸ್ಕೊಂಡು ಬಂದು ಕೂತಿದ್ದೀವಿ ಇವಾಗ.
ಬೂಚಳ್ಳಿ.
ಬೂಚಳ್ಳಿ.
ಹೆಸರೆಲ್ಲ ಎಷ್ಟು ಡಿಫ್ರೆಂಟ್ ಆಗಿದೆ ಅಲ್ವಾ?
ಹೌದು, ವ್ಯಾನಲ್ಲಿ ಮೇಲ್ಗಡೆ ಹೋಗಿದೆ ನಮ್ಮನ್ನ ಇಲ್ಲಿ ಫಸ್ಟ್.
ಬೂಚಳ್ಳಿ ಅಂದ್ರೆ ಅರ್ಥ ಗೊತ್ತಿದ್ರೆ ಯಾರಾದ್ರೂ ಹೇಳಿ, ಪ್ರೀತಿಸ್ ಪ್ರಪಂಚದಲ್ಲಿ ಕಮೆಂಟ್ ಮಾಡಿ.
ಇಲ್ಲಿ ಡಿಸ್ಕಷನ್ ನೋಡಿ, ಒಂದು ಟಾಪಿಕ್ ಸಿಕ್ಬಿಟ್ರೆ ಸಾಕು, ಸುಮ್ಮನೆ ಅದ್ರ ಬಗ್ಗೆ ಮಾತಾಡ್ತಾನೆ ಇರ್ತಾರೆ, ಮಾತಾಡ್ತಾನೆ ಇರ್ತಾರೆ. ಅಲ್ಲಿ ಸಾಂಗ್ ಹಾಕಿದ್ದಾರೆ, ಅದ್ರಲ್ಲಿ ಮಾರುತ ಜಡೆಯೋಳೆ ಅನ್ಕೊಂಡ್ ಬಂತ, ಅದಕ್ಕೆ ಆ ಜಡೆ ಬಗ್ಗೆ ತೆಗ್ದ್ಬಿಟ್ರಿ. ಇವಾಗ ಕಾಣಿಸ್ತಿದೀನಾ?
ಕನ್ಫ್ಯೂಸ್ ಆಯ್ತಾರೆ ಎರಡು ಸ್ಕೂಲ್ ಐತಲ್ಲ ಅನ್ಕೊಂಡ್ರೆ.
ಹೌದು, ಮೂರನೇ ಊರುನು ಕಂಪ್ಲೀಟ್ ಆಯ್ತು. ಈ ಊರು ಯಾವ್ದು? ಯಾವ್ದು ಮಾತಾಜಿ?
ದೇವರಳ್ಳಿ.
ದೇವ್ರಳ್ಳಿ. ನನ್ನ ತಳ್ಳಲ್ಕೊಪ್ಪ. ಇವತ್ತು ಹೊಟ್ಟೆ ಫುಲ್
ಕಣಪ್ಪ.
ಹಾಯ್.
ಝೂಮಲ್ಲಿ ತೆಗಿತಿದ್ದೀನಿ, ಝೂಮಲ್ಲಿ ಹಿಂಗೆ ಹಾಕ್ತೀನಿ. ಇಲ್ಲಿ ನೋಡಿ ಹೆಂಗ್ ಕಾಣ್ತಾರೆ ಅಂತ.
ಅವ್ರು ಫುಲ್ ವೀಕ್ ಆಗ್ಬಿಟ್ಟು ಆಸ್ಪತ್ರೆಯಿಂದ ಕರ್ಕೊಂಡ್ ಬಂದಿರ್ತಾರಲ್ಲ ವಾ ಮುಖ.
ನಿಜ ಸೀರಿಯಸ್ ಆಗಿ ಹಾಕ್ತೀನಿ. ಇಲ್ಲಿ ನೋಡಿ ಹೆಂಗ್ ಕಾಣಿಸ್ತೈತೆ ಅಂತ ಹಾಕ್ತೀನಿ, ನಿಜ ಹಾಕ್ತೀನಿ.
ಹಾಯ್.
ತಲಿ.
ಹಾಯ್.
ಗಿಡ ಕಿತ್ಕೊಂಡ್ ಬಂದವ್ರು ನೋಡಿ ಕಳ್ರು.
ನೀನು ಯಾವಾಗ್ಲೂ ನನ್ ಪಕ್ಕ ಕುತ್ಕೊಂಬೇಡ, ಏನ್ ಝೂಮ್ ಅಲ್ಲಿ ಇರುತ್ತೆ, ಒಳ್ಳೆ ಮಂಕಿ ತರ ಕಾಣ್ತಾ ಇರ್ತೀನಿ. ನಾನು ಎಷ್ಟ್ ಚೆನ್ನಾಗಿದ್ದೀನಿ, ಅದ್ರಲ್ಲಿ ಹಾಳ್ ಮಾಡಿರ್ತಾಳೆ. ಹೋಗೋ ಕಡೆ ನೀನು.
ನೆನ್ನೆ ಏನ್ ಗೊತ್ತಾ,
ನನ್ ಹಾಯ್ ಅಂತ.
ನೆನ್ನೆ ಹೆಂಗೋ ವಿಡಿಯೋ ಮಾಡಿದ್ವಿ, ಅದ್ ಹಾಕಿ.
ನಾಲ್ಕನೇ ಊರ್ನು ಮುಗಿಸ್ಬಿಟ್ಟು ಹೋಗ್ತಾ ಇದೀವಿ ಇವಾಗ. ಸ್ಕೂಲ್ಗೆ ಹೋಗ್ತಿದ್ಯಾ? ಸ್ಕೂಲ್ಗೆ ಹೋಗ್ತಿದ್ಯಾ? ಹಿಡ್ಕೊಂಡು ಹೋಗೋದ ಈಗ ನಿನ್ನ? ಬರ್ತೀಯ ನಮ್ ಜೊತೆ? ವ್ಯಾನಲ್ಲಿ ಕರ್ಕೊಂಡು ಹೋಗ್ತೀವಿ, ಬರ್ತೀಯಾ? ಬಾ ಬಾ ಬಾ. ಸ್ಕೂಲಿಗೆ ಸೇರ್ಸೋ ಮಕ್ಳಿದಾರೆ, ಚಿಕ್ಕ ಮಕ್ಳು ಅಂತ ಸೇರಿಸ್ತಾರ? ಯಾವ ಮನೆ ನಿಮ್ದು?
ನಮ್ದು ಚಿಕ್ಕ ಮಕ್ಕಳೆಲ್ಲ ಮನೆ.
ಚಿಕ್ಕ ಮಕ್ಳಿಲ್ವಾ? ಏನೇ ಬಿಟ್ಬಿಟ್ಟು ಬಂದವ್ರೆ, ಓಡೋಗೋರು ಎತ್ಕೊಂಡ್ ಬರಕ್ಕೆ.
ನಾನೇ ತರ
ಬಿಸಿಲು ಸಿಕ್ಕಾಪಟ್ಟೆ ಇದೆ. ಐದನೇ ಊರು ಮುಗಿತಾ ಬಂತು ಇನ್ನೇನು. ಎಲ್ಲರೂ ನನ್ನ ಕಡೆ ಹೋಗ್ಬಿಟ್ಟಿದೀವಿ.
ಸುಹಾಸ್ ಅವರು ಮಠಕ್ಕೆ ಸೇರ್ಕೊಳ್ತಾರಂತೆ, ಕತೆ ಹೇಳ್ತಿದ್ದಾರೆ ಕೇಳಿ ಯಾಕೆ ಅಂತ.
ಅವರು ಈಗ ಚುಂಚಗಿರಿಯಲ್ಲಿ ಇದ್ದಾರೋ ಗುರುಗಳು ಬಂದಿದ್ಕೆ ನೀವೆಲ್ಲ ಏನಾಯ್ತೀನಿ ಅನ್ನೋದಕ್ಕೆ ಡಾಕ್ಟರ್ ಆಯ್ತೀನಿ, ಇಂಜಿನಿಯರ್ ಆಯ್ತೀನಿ ಅಂತಿದಂತೆ ಮೇಡಮ್. ಇವ್ರಂದಂತೆ ಇವಾಗ ಆಗಿರೋರು ಪ್ರೆಸೆಂಟು ಅವರು ನಾನು ನಿಮ್ಮ ಶಿಷ್ಯ ಐತೀನಿ ಅಂದ್ರಂತೆ. ಆಗ ಅವ್ರಿಗೆ ಗುರುಪಟ್ಟ ಕೊಟ್ರಂತೆ ಹೊಸದಾದ್ಮೇಲೆ.
ಈಗ
ಇವಾಗ ಅದಕ್ಕೆ ನೆಕ್ಸ್ಟ್ ಅವರಾದ್ಮೇಲೆ ನೆಕ್ಸ್ಟ್ ನೀವು.
ನಾನು ಅದಕ್ಕೆ ನಾನು ಹಂಗೆ ಹೊರಟೈತೀನಿ.
ನೀವು ಹೋಗ್ಬಿಡಿ, ನಾನ್ ನಿಮ್ ಶಿಷ್ಯ ಆಯ್ತೀನಿ ಅನ್ಬಿಡಿ. ಹೋಗ್ಬಿಟ್ಟು ಯಾರೋ ನನ್ ತರದಾನೆ ಅವನೇ ಅಂತ ಸೇರ್ಕೊಂತಾರೆ
ಮೇಡಮ್ ಇವಾಗ ಅಲ್ಲೇ ಅವರು
ನನ್
ಮಾಡಿ
ಗುರುಪಟ್ಟ ಕೊಟ್ಟಿರಲ್ಲ, ಈಗ ದೀಕ್ಷೆ ತಗೊಬಿಟ್ಟವ್ರೆ.
ಮೆಂಟಾಲಿಟಿ ಅಂತ.
ಅವರೇ ಅವರ ಸಂತಾನ ಏನೋ ನಶಿಸೋಗುತ್ತೆ ಅಂತ ಅದಕ್ಕೆ ಬೇರೆ ಯಾರೋ ಕೇಳ್ತಾವ್ರೆ.
ನೋಡಿ ನೀವು.
ಅದಕ್ಕೆ ನೀವು ಹೋಗೋಣ ಅನ್ಕೊಂಡಿದ್ದೀರಾ?
ನಾವೆಲ್ಲ ಬಂದು ಆಲ್ರೆಡಿ ವ್ಯಾನಲ್ಲಿ ಕೂತಿದ್ವಿ. ಮುಜ್ಜು ಮಾತಾಜಿ ಕೊನೆದಾಗ ಬರ್ತಿದ್ದಾರೆ, ಅವ್ರಿಗೆ ರೇಗ್ಸಿದೀವಿ ನೋಡಿ.
ಹಾ, ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ಸಾಧನೆ ತೋರಿ
ನಾವು ಅಲ್ಲಿಂದ ಬಂದ್ವಿ ಅವ್ರ ಮೇಲ್.
ಗಾಡಿ ಇದ್ರಲ್ಲಿ ಹೋಗಕ್ಕಾಗಲ್ಲ ಅನ್ಸುತ್ತೆ.
ಇದು ಆಕ್ಚುಲಿ ಇದು ರಾಮನಹಳ್ಳಿಗೇನೋ ಜಾಯಿನ್ ಆಗುತ್ತೆ ಈ ಕಡೆ ರೋಡ್ಗೆ. ಹೌದು, ರಾಮನಹಳ್ಳಿ ಮೇನ್ ರೋಡಿಗೆ ಹೋಗುತ್ತೆ ಇದು.
ಆ ಕಡೆಯಿಂದ ಏನಾರು ಬಂದ್ರೆ ಕೂರಕ್ಕಾಗಲ್ಲ ಕಣಪ್ಪ.
ಹಾ, ಇಲ್ಲಿ ತಂಪಾಗೈತಲ್ಲ, ಅಲ್ಲೇ ಕುತ್ಕೋಬೋದಲ್ಲ ಆರಾಮಾಗಿ. ಹಾ,
ಮುದ್ದು ಮಾತಾಜಿ ಮುದ್ದು ಮಾತಾಜಿ ಅಂತ ಕರ್ಬಿಡಿ.
ನೋಡಿ, ಕಷ್ಟಪಟ್ಟು ಇಷ್ಟು ಅಡ್ಗೆ ಮಾಡ್ಕೊಂಡ್ ಬಂದಿದ್ದೀನಿ ಎಲ್ರಿಗೋಸ್ಕರ ನಾನು.
ಅವ್ರ ಹಂಗೆ ಅನ್ನೋದು ನಿಂಗಮ್ಮ. ಪಾರ್ಸಲ್ ತಗೊಂಡ್ ಬಂದವ್ರೆ, ಪಾರ್ಸಲ್ ತರ.
ಅದೇ ನಾವೆಲ್ಲ ಹೊಲದಲ್ಲಿ ಏನಾದ್ರು ಹಾಕ್ತಿದೀವಿ ಅನ್ನಂಗಿದೆ.
ಎಲ್ಲಾರ್ಗುನು ಈಗ ಪಾತ್ರೆ ತೊಳೆಯಕ್ಕಾಗಲ್ಲ ಅನ್ಬಿಟ್ಟು ಪ್ಯಾಕ್ ಮಾಡ್ಕೊಂಡು ತಗೊಂಡ್ ಬಂದಿದ್ದೀನಿ ಅಷ್ಟೇ ಮನೇಲಿ.
ಇಲ್ಲ ಅಷ್ಟೇ. ಹೊಲ
ಮೇಡಮ್ ತಗೊಳ್ಳಿ, ಹಂಗೆ ಕುತ್ಕೊಳಕ್ ಹೋಗ್ಬೇಡಿ.
ಕೊಡಿ ಸರ್, ಬೇಕು. ಇದು ಏನು ಮಾತಾಜಿ? ಗೊಜ್ಜು ಪ್ರೇರ ಮಾಡಿಲ್ವಲ್ಲ ಮಾತಾಜಿ?
ಎಲ್ಲರೂ ಒಂದೊಂದ್ಸತಿ ನೆನ್ಸ್ಕೊಳ್ಳಿ, ಮಾಡಿದ್ರೆ ಪರವಾಗಿಲ್ಲ, ಮಾಡ್ಲಿಲ್ವಲ್ಲ ಮಾಡ್ಲಿಲ್ವಲ್ಲ ಅಂತ. ಹೌದು,
ತುಂಬಾ ಇದೆ ಅಲ್ವಾ ಅದು?
ಮೇಡಮ್
ಹೇಳಿ ಆಯ್ತು, ಹೇಳಿ ಹೇಳಿ, ನಿಮ್ಮನ್ನ ತೋರಿಸ್ತಿಲ್ಲ.
ತುಂಬಾ ಮಾಡ್ತಾರೆ ಅಲ್ವಾ?
ಮೇಡಮ್ ಅಂಟೆ ಗುದ್ದ ಇಲ್ವಾ?
ಹಾ,
ಏನೋ ಅಂಟೆ ಬೇರೆ ತರ ಏನೋ
ಅಂಟೆ ಗುದ್ದಲ್ಲ ಸರ್, ಪಲ್ಲಿನ ಪಲ್ಲಿನ
ಅಯ್ಯೋ,
ಮೇಡಮ್ ಪಲ್ಲಿ ಅಲ್ಲ ಅವರಲ್ಲಿ
ಪಲ್ಲಿ ಅಲ್ಲ, ಪಲ್ಲಿ ವಿಷ, ಪಲ್ಲಿ ವಿಷ.
ನಮ್ಮನೆ ನಮ್ಮ ಅಮ್ಮ ಹೇಳ್ಕೊಟ್ಟಿದ್ದಂಗೆನೆ ಊಟ ಕಟ್ಟ ಹಾಕ್ತಾರೆ ಒಲೆ ಮೇಲೆ, ಹಂಚಿಟ್ಬಿಟ್ಟು ಕೆಳಗಡೆ ಅದು ಅದೇನೋ ಇದು ಸೋರ್ಸುತ್ತೆ.
ಪಲ್ಲಿಲ್ ವಿಷಯ ಇರಲ್ವಂತೆ.
ಅಂಟೆ ಗೊತ್ತ ಮಾತಾಜಿ, ಪಲ್ಲಿ ಅಲ್ಲ, ಪಲ್ಲಿ ವಿಷ.
ಮೇಡಮ್ ಅವ್ರು ಹಾಕ್ಲಿಲ್ಲ ಅಂತಂದ್ರೆ ಅವ್ರಿಗೆ ಕನ್ಸಲೆಲ್ಲ ಬಂದು ಹೇಳೋದಂತೆ ನಿನ್ ಮಗಂಗೆ ಹಾಕು ಅಂತ.
ಹ್ಞೂ ನಿಜ, ಆತರ ಹೌದು, ಆತರ
ಹಂಗಂತಾರೆ.
ನೋಡಿ ಸರ್, ಎಷ್ಟು ತಿಳ್ಕೊಂಡಿದ್ದಾರೆ.
ನಮ್ಗೂ ಅದ್ ಹಾಕ್ಲಿಲ್ಲ ಅಂದ್ರೆ ಅವ್ರಿಗೆ ಏನೋ ಕೆಟ್ಟದಾಗತ್ತಂತೆ.
ನಾನು ಈಗ ಮೇಡಮ್ ಮಠಾಧಿಪತಿ ಐತೀನಿ, ನಾನು ವಿಷಯ ತಿಳ್ಕೊತಾ ಇದೀನಿ, ನಿಮ್ಗೆ ಹೇಳ್ತಾ ಇದೀನಿ.
ಬೇಗ ಸೇರಿಸಿ ನಿಮ್ ಗುರುಜಿ ಅವಾಗ.
ಹಾ,
ಮಾತಾಜಿ
ಅಲ್ಲ, ಅವಾಗ ಅದೇ ಫ್ರೀಯಾಗಿ ಕರ್ಕೊಬತ್ತೀನಿ ಮಠಕ್ಕೆ ಮಕ್ಳುಗಳನ್ನ.
ಆಯ್ತು, ಚುಂಚನಗಿರಿಗೆ ಹೋಗ್ಬೇಕಾದ್ರೆ ಫೋಟೋವನ್ನ ಮೊಬೈಲಲ್ಲಿ ಇಟ್ಕೊಂಡಿದ್ವಿ.
ಶ್ರೀ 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 ಸುಹಾಸಾನಂದ ಸ್ವಾಮೀಜಿ.
ಅಲ್ಲಿ ಯಾರು ಅಂತ ಕೇಳಿದಾಗ ಇವರು ನೋಡಕ್ ಬಂದಿದೀವಿ,
ಅದೇ ಇವರು.
ಹಾ,
ಇವ್ರನ್ನ ತೋರ್ಸ್ಬೇಕು, ನಾವು ಡೈರೆಕ್ಟ್ ನೋಡ್ಬೇಕು.
ಏ ಇಲ್ಲ, ಅವಾಗ ಗುರ್ತಿಡಿಯಲ್ಲ ಇವರು.
ಏ ಸರ್, ನಂಬರ್ ಕೊಟ್ಬಿಡಿ ಅವಾಗ, ನಮ್ ಕಡೆಯವ್ರು ನಮ್ ಕಡೆಯವ್ರು ಅಂತ ಬರ್ತೀವಿ.
ಅಲ್ಲ, ಗುರ್ತಿಡಿಯಲ್ಲ, ಇವಾಗ ಈ ವೇಷದಲ್ಲಿದ್ದಾರೆ, ವೇಷ ಚೇಂಜ್ ಆಗಿರುತ್ತಲ್ಲ, ವೇಷಭೂಷಣ ಎಲ್ಲ.
ಏನಿಲ್ಲ, ಒಂದ್ ಕಾವಿ ಪಂಚೆ, ಒಂದ್ ಕಾವಿ ಟವಲ್ ಹಾಕೊಂಡಿರ್ತಾರೆ ಅಷ್ಟೇ.
ಚುಂಚನಗಿರಿ, ಆದಿ ಚುಂಚನಗಿರಿ. ಈ ವಿಡಿಯೋ ತೋರಿಸ್ಬಿಡು ಪ್ರೀತಿ ಅವಾಗ.
ಅದೇ ಇವ್ರೇ ಇವ್ರೇ ನೋಡಿ ಅಂತ.
ಹೋಗಿದ್ದೀನಿ ಒಂದ್ 2-3 ಸಲ. ಚುಂಚನಗಿರಿಗೆ ಹೋಗಿದ್ದೀನಿ.
ಗೊತ್ತಿರೋರು ಬೇಕಾದ್ರೆ ಅವ್ರನ್ನ ಕೇಳಿ.
ಹೇಳಿ ಇನ್ನೊಂದ್ಸರಿ ಹೇಳಿ. ಅದೇ
ಅವರು ಹಸ್ಬೆಂಡ್ಗೆ ಬೋಲೋ ಅಂತ ಹೇಳ್ತಿದ್ದಾರೆ, ಅದು ಹೇಳಲೋ ಅಂತ.
ಅಲ್ಲ ಹಾಕ್ತೀನಿ. ಎಲ್ಲ ಬರ್ತಿದ್ದಾರೆ, ಬೇಗ ಬನ್ನಿ.
ಶಾನ್ಭೋಗ್ನಳ್ಳಿ ಅಂದ್ರೆ ಪ್ರೀತಿ ಇದಾರಲ್ಲ,
ನಯನ ಅಕ್ಕನೂ ಸಹ ವ್ಲಾಗ್ ಮಾಡ್ತಾಯಿದ್ರು, ಹಾಗಾಗಿ ಅವ್ರು ಮಾಡಿರೋ ವೀಡಿಯೋನ ಕಳಿಸ್ಕೊಂಡು ಮುಂದೆ ಆ್ಯಡ್ ಮಾಡಿದ್ದೀನಿ, ಹಾಗೆ ನೋಡಿ.
ಶಾನ್ಭೋಗ್ನಳ್ಳಿಗೆ ಬಂದಿದೀವಿ. ಶಾನ್ಭೋಗ್ನಳ್ಳಿ ಅಂದ್ರೆ ಪ್ರೀತಿ ಇದಾರಲ್ಲ ಅವ್ರ ಅತ್ತೆ ಮನೆ, ಹಸ್ಬೆಂಡ್ ಮನೆ ಇದು.
ನೀರ್ ಬಂದೈತೆ.
ಹ್ಞೂ ಆಂಟಿ, ಚೆನ್ನಾಗಿದ್ದೀರಾ? ಇದು ಪ್ರೀತಿ ಅವ್ರ ಅತ್ತೆ.
ಕಣ್ಣತ್ರ ಏನಾಗಿದೆ?
ಓ, ದೇವ್ರ ಫೋಟೋಸ್ ನೋಡಿ ಎಷ್ಟೊಂದಿದೆ.
ಅವರೇ ಮೊದಲನೇ ಇರಬೇಕು. ಇವರು ನಮ್ಮ ಬಾವ.
ಕರ್ಣ ಹೆಂಗಿದಾನಲ್ವಾ ಅವಾಗ.
ನಮ್ಮ ಮದ್ವೆ ಆದ್ಮೇಲೆ ಇವ್ರ ಮದ್ವೆ ಆಗಿದ್ದು. ತಗೊಂಡ್ರೆ ಭವ್ಯ ಮತ್ತೆ ಚಿಕ್ಕ ಲೋಟದಲ್ಲಿ ಕೊಡ್ಲಾ?
ಮದ್ವೆ ಹುಡುಗಿ ಪ್ರೀತಿ ಮುಖ ತೋರಿಸಿ.
ನೀರ್ ತಗೊಂಬನ್ನಿ.
ವಾಕಿಂಗ್ ಸ್ಟೈಲ್ ಎಲ್ಲ ಚೆಕ್ ಮಾಡಿ.
ವಾಕಿಂಗ್ ಸ್ಟೈಲ್ ಚೆಕ್ ಮಾಡ್ಬೇಕು. ಏನ್ ಓದಿದ್ದೀರಾ?
ನಾವು ಓದಿಲ್ಲ.
ಒಂದ್ ಪದ ಹೇಳವ, ಪದ ಹೇಳವ ಹಂಗೇನೆ.
ಒಂದ್ ಪದ ಕಟ್ಟವ ಹಂಗೇನೆ.
ಪದ ನಮ್ಮ ಅತ್ತೆ ಹೇಳ್ತಾರೆ.
ಇದೆರಡು ಸೇಮ್ ವೀಡಿಯೋಸೇ, ಆದರೆ ಬೇರೆ ಬೇರೆ ಆ್ಯಂಗಲ್ಸಲ್ಲಿ ಇದೆಯಲ್ಲ, ಒಂದು ನಯನಕ್ಕ ಮಾಡಿರೋದು, ಒಂದು ಸೌಜನ್ಯ ಮಾತಾಜಿ
ನೀರ್ ತಗೊಂಬನ್ನಿ.
ವಾಕಿಂಗ್ ಸ್ಟೈಲ್ ಎಲ್ಲ ಚೆಕ್ ಮಾಡಿ.
ಮಾಡಿರೋದು, ಎರಡು ಬೇರೆ ಬೇರೆ ಆ್ಯಂಗಲ್ಸಲ್ಲಿದೆ ಅಂತ ಹೇಳಿ ಎರಡನ್ನೂ ಆ್ಯಡ್ ಮಾಡಿದ್ದೀನಿ.
ವಾಕಿಂಗ್ ಸ್ಟೈಲ್ ಚೆಕ್ ಮಾಡ್ಬೇಕು. ಏನ್ ಓದಿದ್ದೀರಾ?
ನಾವು ಓದಿಲ್ಲ.
ಒಂದ್ಸಲ ಕಂಡ್ಬಿಡು.
ಒಂದ್ ಪದ ಹೇಳವ, ಪದ ಹೇಳವ ಹಂಗೇನೆ.
ಒಂದ್ ಪದ ಕಟ್ಟವ ಹಂಗೇನೆ.
ಪದ ನಮ್ಮ ಅತ್ತೆ ಹೇಳ್ತಾರೆ.
ಇಲ್ಲೇ ಜ್ಯೂಸ್ ಐತೆ, ದ್ರಾಕ್ಷಿ.
ಅಲ್ಲ, ಒಂದ್ ಪದ ಕಟ್ಟಿ ಚಿಕ್ಕ ಲೋಟದಲ್ಲಿ ತಗೊಳ್ಳಿ.
ಮಾತಾಜಿ ನಮ್ ಜೊತೆ ಎಲ್ಲ ಬಂದ್ಮೇಲೆ ಏನೋ ತಿನ್ನಲ್ಲ ಕುಡಿಯಲ್ಲ ಅನ್ಬಾರ್ದು, ಸುಮ್ ತಿಂತಾರ ಊಟ ಮಾಡ್ತಾರ.
ನೀವೇ ಸ್ವಾಮೀಜಿ ಆಗ್ತಿರೋ ತಾನೇ, ಅವ್ರಿಗೆ ನೀವೇ ಭವಿಷ್ಯ ಹೇಳ್ಬಿಡಿ.
ಅವರೇ ಹೇಳಿದ್ದು ಮೇಡಮ್, ಅವರೇ ಹೇಳಿದ್ದು, ನೀವು ಮದುವೆ ಐಕ್ರೆ ನಿಮ್ಮ ಮಠಕ್ಕೆ ಸೇರ್ಕೋ, ಅಲ್ಲಿ ನೆಮ್ಮದಿಯಾಗಿರ್ಬೋದು ನೀನು ಅಂತ.
ಹೌದಾ, ಅದಕ್ಕೆ ಡಿಸೈಡ್ ಆಗ್ಬಿಟ್ಟಿದ್ದೀರಾ?
ಅದಕ್ಕೆ ಮೊದಲು ಜೀವನದಲ್ಲಿ ನೆಮ್ಮದಿ ಮುಖ್ಯ.
ಅದಕ್ಕೆ ಡಿಸೈಡ್ ಆಗ್ಬಿಟ್ಟಿದ್ದೀರಾ ಸ್ವಾಮೀಜಿ ಆಗ್ಲೇಬೇಕು ಅಂತ?
ಹಾಂ ಮೇಡಮ್, ಆಮೇಲೆ ಅಣ್ಣನೂ ನೋಡ್ಬಿಟ್ಟು ಹೇಳಿದ್ರು, ಅಲ್ಲೂ ಮಠಾಧೀಶರು ಅಂತ ಅದೇ ಬರೋದು ನೋಡಿದ್ರು ಆತಗೆ.
ಹಣೆ ಬರಹ ನೋಡ್ಬಿಟ್ಟವ್ರೆ.
ನಾನು ಅಯ್ಯೋ ನೀನೇ ಬ್ರಹ್ಮ ಅಂತಂದೆ, ಇಲ್ಲ ಕಣಪ್ಪ ಅಂತ ಅಮ್ಮ ಅಂತ.
ಏನ್ ಐತೆ ಅಲ್ಲಿ ಕಟ್ಟಾಕೋರ? ಹ್ಞೂ ಕಟ್ಟಾಕೋರ. ನಾನು ಸ್ಕೂಲ್ ವಿಡಿಯೋ ಮಾಡ್ಕೊಂಡು ಹೋಗಿದ್ನಲ್ಲ, ಈ ಸ್ಕೂಲ್ದು.
ಕೊಟ್ಟಿವೆ.
ನೀವ್ ಯಾಕೆ ನಮ್ಮನ್ನ ಮಾತಾಡ್ಸ್ತಿದ್ದೀರಾ? ಅದೇ ಡಿಸ್ಟರ್ಬ್ ಮಾಡ್ತವ್ರೆ ಅಂತ ಬೈತೈತೆ. ನಮ್ಮ ಮನೆಯವ್ರದ್ದು ಪ್ರೈಮರಿ ಸ್ಕೂಲು. ಒಂದೇ ಪೋಸ್ ನೋಡಿ ಹೆಂಗ್ ಕೊಡ್ತವ್ರೆ ಅಂತ.
ಸ್ವಾಮೀಜಿಗಳು ಹಿಂಗೆಲ್ಲ
ಅದೇ ಒಂದ್ಸರಿ ಹೀಗ್ ಮಾಡಿ. ಅಲ್ಲ, ಪದ್ಮಾಸನದಲ್ಲಿ ಕುತ್ಕೋಬೇಕು, ಪದ್ಮಾಸನದಲ್ಲಿ.
ಹಂಗೆಲ್ಲ ಆಯ್ತಾ ಮೇಡಮ್.
ತಗೊಳಕ್ ಒಬ್ರು ನಿಲ್ಸ್ಬಿಟ್ರೆ ಮುಗೀತು.
ಇಲ್ಲಿಗಿಂತ ಅಂತ ಪ್ರತಿ ಸಲ ಇದ್ ಮಾಡ್ತಾರೆ. ಸೌತೆಕಾಯಿ.
Thank you.
Bench ಕೆಳಗಡೆ ಈ ಕಡೆ ಮತ್ತೆ ಹೊರಗಡೆ ಬಂದಾಗ ಎತ್ಕೊ ಬಂದಾಗ.
ಏನು ಎಲ್ಲಿ ನಮ್ಮನೆಲ್ಲ?
ಉಪಕಾರ ತಗೊಳ್ರಪ್ಪ, ನಮ್ಗೆ ಬೇಡ. ಅಲ್ಲಿ ಈಸ್ಕೊಳ್ಳಿ ಯಾರಾದ್ರು.
Happy birthday to you, happy birthday to you, happy birthday to you ಅಮ್ಮ, happy birthday to you.
Thank you. ಆಯ್ತು, 5 days, 6 days.
Watermelon cut ಮಾಡ್ತಾ ಇದ್ರಲ್ಲ, ಹಾಗಾಗಿ ಹ್ಯಾಪಿ ಬರ್ಡೇ ಅಂತ ಸಾಂಗ್ ಹೇಳಿ ರೇಗಿಸ್ತಾ ಇದ್ವಿ.
ನೋಡಿ, ಕರುಣ ಅವ್ರು ಬಂದಿದ್ದಾರೆ ನಮ್ಮ ಮನೆಗೆ ಇವಾಗ. ನಾನು ಕ್ಯಾನ್ವಾಸಿಂದ ಬಂದು ರೆಸ್ಟ್ ಮಾಡ್ತಾ ಇದ್ದೆ, ಇವಾಗ ಬಂದರು. ಮಾತಾಡಿ Karuna sir.
Hello everyone, welcome back to
Welcome back to
Welcome back to Preethi's Prapancha.
Preethi's Prapancha. ಬಿಸಿಲಲ್ಲಿ ಸುತ್ತಿ ಸುತ್ತಿ ನೋಡಿ ಹೇಗಾಗಿದ್ದಾನೆ. ಆಗ ಅಪ್ಪ ಏನೋ ಕೆಲಸ ಇತ್ತು ಅಂತ ಅನ್ಕೊಂಡು ಕರ್ಕೊಂಡು ಬಂದಿದ್ದಾರೆ ಬಿಳ್ಕೆರೆಗೆ. ಈಗ ಉಳ್ಕೊಳ್ಳಲ್ವಂತೆ, ಹೋಗ್ತಾನಂತೆ ತಾತನ ಜೊತೆನೆ ವಾಪಸ್ ಊರಿಗೆ. ಉಳ್ಕೊಳ್ತೀಯ, ಹೋಗ್ತೀಯಾ?
ಹೋಯ್ತೀನಿ.
ಹ್ಮ್.
ಹೋಯ್ತೀನಿ, ಇವತ್ತು ಮುದ್ದು ಮಾಡ್ಬಿಟ್ರೆ.
ಯಾರನ್ನ ಮುದ್ದು ಮಾಡ್ತೀಯಾ?
ನಿನ್ನ.
ನನ್ನ ಮುದ್ದು ಮಾಡ್ತಾನಂತೆ ಅವನು.
ಮಾಡಿ ಮೆತ್ಕೋರೆ ಮತ್ತು ತೋಪ್ತು.
ಸಾಫ್ಟ್ ಮೆತ್ಕಿದ್ದೀನಂತೆ, ಸಾಫ್ಟ್ ಆಗಿದ್ದೀನಂತೆ. ನಾನು ಸ್ವಲ್ಪ ಸ್ಕಿನ್ ಕೇರ್ ಮಾಡೋಣ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೆ, ಅಷ್ಟರಲ್ಲಿ ಇವ್ರು ಬಂದರು. ಅದಕ್ಕೆ ಹೇರೆಲ್ಲ ಬರಬಾರ್ದು ಅಂದ್ಬಿಟ್ಟೆಲ್ಲ ಹೀಗೆ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಹಚ್ಕೊಳ್ತಿದ್ದಂಗೆ ಬಂದರು.
ಸ್ವಲ್ಪ.
ಕುಡಿ, ಅದು ಏನಾಯ್ತು ಹೇಳು, ಕುಡಿ.
ಏನು ಹೇಳೋದು? ಅದ್ರೊಳಗಡೆ ಹಾಕಿರೋದು ಏನು ಹೇಳೋದು? ಹ್ಞೂ, ಸಿಯಾ ಸೀಡ್ಸು ಕುಡಿ. ಹೋಗ್ತಿದೆ ಮಗು ಈಗ ಊರಿಗೆ.
ಎಲ್ಲ ಐತೆ.
ಎತ್ಕೊ ಬರ್ಬೇಕಂತೆ, ಚಪ್ಪಲಿ ಹಾಕಿಲ್ವಂತೆ, ನಡೆಯೋಕ್ಕಾಗಲ್ವಂತ ನನಗೆ.
ಒಂದು ವಿಷಯ ಅಂತೀನಿ, ನಿಮ್ಮ ಮಗಳು ಎಲ್ಲ ಸಸುವೆ, ನಿಮ್ಮ ಮಗಳು ಮತ್ತೆ ಎಲ್ಲ ಸಸುವೆ. ಇದು ಅಲ್ಲಿಗೆ ಹೋಗೋಣ ಗೊತ್ತಾ? ಶ್ರಾವಣಿಗೆ ಹೋಗೋಣ.
ಬಾಯ್ ಮಾಡ್ಬಿಡು.
ಚಿಕ್ಕವನಾಗಿದಾಗ ನೋಡು.
ನಾಳೆಗೆ ಹೋಗುವೆ ಅಲ್ಲೇ, ಮತ್ತೆ ಅಲ್ಲೇ ಇರುವೆ.
ಬಾಯ್. ಹ್ಞೂ.